Hi friends, welcome to Rajini Express. ನಾನು ರಜನಿ. ಇವತ್ತೇನು ಸ್ಪೆಷಲ್ ಗೊತ್ತಾ? ಇವತ್ತೇನಾದರೂ ಹಬ್ಬ ಇದೆಯಾ ಅಥವಾ ಏನಾದ್ರು ವಿಶೇಷವಾದ ದಿನನಾ ಅಂತ ಕೇಳಿದ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ. ಆದರೆ ಡಿಬಾಸ್ ಅಭಿಮಾನಿಗಳಿಗೆ ಈ ಸುದ್ದಿ ಅಂತೂ ಹಬ್ಬಕ್ಕಿಂತ ತುಂಬ ದೊಡ್ಡದು ಅಂತ ಹೇಳ್ಬೋದು. ಯಾಕೆ ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂಥ ಬಹು ನಿರೀಕ್ಷಿತ ಡೆವಿಲ್ ಚಿತ್ರದ ರಿಲೀಸ್ ಮಂತ್ನ ಅನೌನ್ಸ್ ಮಾಡಿದ್ದಾರೆ. ಹೌದು, ಕ್ಲಾರಿಫೈ ಮಾಡಿಬಿಟ್ಟಿದ್ದಾರೆ. ನಮ್ಮ ನಲ್ಮೆಯ ಸೆಲೆಬ್ರಿಟೀಸ್ ಹಾಗೂ ಕನ್ನಡಾಭಿಮಾನಿಗಳಿಗೆ ವಿಶೇಷ ಪ್ರಕಟಣೆ. ಡೆವಿಲ್ ಚಿತ್ರವು ಇದೇ ಕ್ರಿಸ್ಮಸ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬೆಳ್ಳಿತೆರೆಯ ಮೇಲೆ ಬರ್ತಾ ಇದೆ. ನಿಮ್ಮ ಪ್ರೀತಿ ಹಾರೈಕೆ ಸದಾ ಕನ್ನಡ ಚಿತ್ರಗಳ ಮೇಲಿರಲಿ. ಆ್ಯಶ್ ಡೆವಿಲ್ the hero ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆನೇ ಗುಡ್ ನ್ಯೂಸ್ ಕೊಟ್ಟಿದ್ದಾರಪ್ಪ. ಆ್ಯಕ್ಚುಲಿ ದಸರಾಗೆ ಬಂದ್ಬಿಡಬೇಕು ಅನ್ನೋ ಪ್ಲ್ಯಾನ್ ಇತ್ತು ದರ್ಶನ್ ಅವರಿಗೆ. ಅಂದರೆ ಆದಷ್ಟು ಬೇಗ ಈ ಮೂವಿನ ತೆರೆ ಮೇಲೆ ತರಬೇಕು ಅಂತ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶೂಟಿಂಗ್ ಟೈಮಲ್ಲಿ ಅವರಿಗೆ ಪೆಟ್ಟಾಗಿ ಆಪ್ರೇಷನ್ ಆಯಿತು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಮುಂದಕ್ಕೆ ಹೋಯ್ತು ಮೂವಿ ಅಂದರೆ ತಪ್ಪಾಗಲ್ಲ. ಸೊ ಅಂತೂ ಇಂತೂ ಕೊನೆಗೆ ಇದೇ ಇಯರ್ ಎಂಡು ಮತ್ತು ನ್ಯೂ ಇಯರ್ಗೆ ಅಂತ ಹೇಳ್ಬೋದು, ಕ್ರಿಸ್ಮಸ್ ಟೈಮ್ಗೆ ಡೆವಿಲ್ ಚಿತ್ರ ಬಿಡುಗಡೆ ಆಗ್ತಾಯಿದೆ. ಸೊ ಎಷ್ಟು ಖುಷಿ ಆಗ್ತಾಯಿದೆ ಇದನ್ನು ಕೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಶೂಟಿಂಗ್ ಬಗ್ಗೆ ಕೇಳಿದ್ರೆ ಆ್ಯಕ್ಚುಲಿ ಕ್ರಿಸ್ಮಸ್ ಮಂತ್ಗೆ ಮೂವಿ ಬರುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ ಅಂದರೆ ತಯಾರಿ ಅಂತೂ ಭರ್ಜರಿಯಾಗಿ ಮಾಡ್ಕೊಂಡಿರ್ತಾರೆ. ಪ್ಲ್ಯಾನಿಂಗ್ ಅಂತೂ ಇದ್ದೇ ಇರುತ್ತೆ. ಈ ಮಂತಲ್ಲಿ ಇದು ಕಂಪ್ಲೀಟ್ ಆಗಬೇಕು, ಅದು ಕಂಪ್ಲೀಟ್ ಆಗಿರಬೇಕು, ಆಮೇಲೆ ಇವಾಗ ಹೊರಗೆ ಬರಬೇಕು, ಅದು ಹೊರಗೆ ಬರಬೇಕಂತೆಲ್ಲ ಸ್ಕೆಚ್ ಹಾಕಿರ್ತಾರೆ. ಎನಿವೆ, ತಾಳ್ಮೆಯಿಂದ ಅಲ್ಲಿವರೆಗೂ ಕಾಯಬೇಕಷ್ಟೇ. ಮಧ್ಯೆ ಮಧ್ಯೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ, ನಿಮ್ಗೆ ಸಿಕ್ಕಿದ್ದು ನೀವು ಕೊಡ್ತಾ ಇರ್ತೀರಾ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.